ತಹಶೀಲ್ದಾರರ ಕಡ್ಡಾಯ ರಜೆ ಖಂಡಿಸಿ ಪ್ರತಿಭಟನೆ. ಕಿತ್ತೂರ ರಾಣಿ ಚೆನ್ನಮ್ಮ ಜಯಂತಿ ಆಚರಣೆ ಮಾಡದೆ ನಿರ್ಲಕ್ಷ್ಯ ತೋರಿದ ಲಕ್ಷ್ಮೇಶ್ವರ ತಹಶೀಲ್ದಾರ ಧನಂಜಯರವರನ್ನು ಮುಂದಿನ ಆದೇಶದರವರೆಗೆ ರಜೆ ಮೇಲೆ ಕಳುಹಿಸಿದ್ದನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಸೋಮವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಶ್ರೀಧರ ಅವರಿಗೆ ಮನವಿ ಸಲ್ಲಿಸಿದರು. ತಹಶೀಲ್ದಾರ ಧನಂಜಯರವನ್ನು 24 ಗಂಟೆಯ ಒಳಗಾಗಿ ಲಕ್ಷ್ಮೇಶ್ವರ ತಾಲೂಕಿಗೆ ಮರು ನೇಮಕ ಮಾಡಬೇಕು. ಮರು ನೇಮಕ ಮಾಡದಿದ್ದರೆ ಲಕ್ಷೇಶ್ವರ ಬಂದ್ ಮಾಡಿ ಅಹೋರಾತ್ರಿ ಧರಣಿ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಡಿಎಸ್‌ಎಸ್ ಮುಖಂಡರು ಮಾತನಾಡಿದರು. ವರದಿ ನಾಗರಾಜ ಹಣಗಿ, Prajadwanilxr.
Lakshmeshwar ತಾಲೂಕಿನಲ್ಲಿ ಮಾಲ್ಗಿತ್ತಿ ಅಂತ ಒಬ್ಬ ತಹಸೀಲ್ದಾರ್ ಸಾಹೇಬರು ಕಿತ್ತೂರು ರಾಣಿ ಚೆನ್ನಮ್ಮನ ಪೂರ್ವಭಾವಿ ಸಭೆಯನ್ನು ಕರೀದೆ ಒಂದು ಜಯಂತಿಯನ್ನು ಆಚರಣೆ ಮಾಡಿರ್ತಾರೆ ಅವರು ಆಫೀಸ್ ಒಳಗೆ. ಅದಕ್ಕೆ ಸಂಬಂಧಪಟ್ಟಂಥ ಮಂದಿ ನಮ್ಮನ್ನು ಮೀಟಿಂಗ್ ಕರೆದಿಲ್ಲ, ನಮ್ಮನ್ನು ಅವಹೇಳನ, ನಮಗೆ ಅವಮಾನ ಮಾಡಿರಿ, ಕಿತ್ತೂರು ರಾಣಿ ಚೆನ್ನಮ್ಮಗೆ ಅವಮಾನ ಮಾಡಿರಿ ಅಂಥೇಳಿ ಏಕಾಏಕಿ ಧರಣಿ ಕುತ್ಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿರಿ ಅಥವಾ ಟ್ರಾನ್ಸ್ಫರ್ ಮಾಡಿರಿ ಅಂತೇಳಿ ಅಹೋರಾತ್ರಿ 2 ದಿವಸ ಕುತ್ಕೊಂಡು ಧರಣಿ ಮಾಡಿರ್ತಾರೆ. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಬಂದು ಅವ್ರಿಗೆ ಏನದು ಅವ್ರಿಗೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಂದು ಒಂದೇನು ಅದ ಇದನ್ನು ಆಶ್ವಾಸನೆ ಕೊಟ್ಟು ಆಗ ಶಿರಹಟ್ಟಿ ತಹಸೀಲ್ದಾರ್ ಸಾಹೇಬ್ರಿಗೆ ಅಲ್ಲಿ ನೇಮಕ ಮಾಡ್ತಾರೆ. ಇದು ನಮ್ಗೆ ಭಾಳ ನೋವನ್ನು ತಂದಂಥ ಸಂಗತಿ, ಖಂಡನೀಯ. ಯಾಕಂತ ಹೇಳಿದ್ರೆ ನಿಮ್ಗೆ ಒಂದು ಹೇಳ್ತೀನಿ, ಇವಾಗ ಅವ್ರು ಮಾಡಿದಂಥ ಕೆಲಸಕ್ಕೆ ನಾವೇನು ಶಬಾಷ್ಗಿರಿ ಕೊಡ್ತಾಯಿಲ್ಲ. ಕಾನೂನು ರೀತಿಯಾಗಿ ತಪ್ಪ. ಆದ್ರೆ ಜಿಲ್ಲಾಧಿಕಾರಿಗಳಾಗಲೇ ಅವ್ರಿಗೆ ಸೋಕಾಸ್ ನೋಟಿಸ್ ಕೊಟ್ಟಾರ, ಅವ್ರು ತಪ್ಪಾಯ್ತಂತದ ಅಪಾಲಜಿ ಕೇಳ್ಯಾರ. ಮತ್ತು ಇನ್ನೇನು ಮಾಡ್ಬೇಕಾಗಿತ್ತು ರೀ? ಅದಕ್ಕೆ ಸಂಬಂಧಪಟ್ಟ ಕೇಸ್ ವರ್ಕರ್ನ ಸಸ್ಪೆಂಡ್ ಮಾಡ್ಯಾರ. ಮತ್ತೇನು ಮಾಡ್ಬೇಕಾಗಿತ್ತು? ತಹಸೀಲ್ದಾರ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಯಾಕೆ ಹಠ ಇಡ್ಬೇಕು? ಆಮೇಲೆ ಹೇಳ್ತಾರೆ ಅವರು, ಬೇರೆ ಯಾರು ಆಫೀಸರ್ಸನ್ನ ಟ್ರಾನ್ಸ್ಫರ್ ಮಾಡಬೇಡ್ರಿ, ಸಸ್ಪೆಂಡ್ ಮಾಡಬೇಡ್ರಿ, ಬರೀ ತಹಸೀಲ್ದಾರ್ನ ಮಾಡಿರಿ, ಅಂದ್ರೆ ದಲಿತರಷ್ಟೇ ಮಾಡಿರಿ ಅಂತ ಅವರು ವಾದ. ನಮ್ದು ಇಷ್ಟ ಸಾಹೇಬ್ರ, ಜಿಲ್ಲಾಧಿಕಾರಿಗಳು ಅವ್ರನ್ನೇನಾರ ಟ್ರಾನ್ಸ್ಫರ್ ಮಾಡಲೇಬೇಕಂತ ಒಂದು ತೀರ್ಮಾನ ತೊಗೊಂಡಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಉಪ ತಹಸೀಲ್ದಾರ್, ಅವ್ನು ತಹಸೀಲ್ದಾರ್ ಅಲ್ಲೇನ್ರಿ? ಅವ್ರು ವಿಶೇಷ ತಹಸೀಲ್ದಾರ್ ಅಲ್ಲೇನ್ರಿ? ಅವ RI ಹೌದಲ್ರಿ? ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೌದಲ್ಲ ಅವ್ರು? ಅವ್ರನ್ನೂ ಟ್ರಾನ್ಸ್ಫರ್ ಮಾಡ್ಬೇಕು.
ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಲ್ಲಿ 2023ರಿಂದ ಈಚೆ ಅಲ್ಲಿ ಬರ್ತಕ್ಕಂಥ ನಮ್ಮ ಸಮಾಜ ಅಂದ್ರೆ ಮಾದಿಗ ಸಮಾಜದ ಅಧಿಕಾರಿಗಳಿಗೆ ಭದ್ರತೆ ಇಲ್ಲ, ರಕ್ಷಣೆ ಇಲ್ಲ. ನಾನು ಯಾಕೆ ಈ ಸಂದರ್ಭದಲ್ಲಿ ನಾವು ಇವತ್ತು ಒಂದು ಎರಡು ಪ್ರಕರಣ ಆದ್ರೆ ನಿಮ್ಮ ಎದುರಿಗೆ ಬರ್ತಿರ್ಲಿಲ್ಲ, ನಿಮಗೆ ಮನವಿ ಮಾಡ್ತಿರ್ಲಿಲ್ಲ, ನಿಮ್ಮ ಶಿಸ್ತು ಕ್ರಮವನ್ನು ನಾವು ಸ್ವಾಗತಿಸ್ತಿದ್ವಿ. ಆದರೆ ಅಲ್ಲಿ 2023ರಿಂದ ಈಚೆ ಪಟ್ಟಭದ್ರ ಹಿತಾಸಕ್ತಿಗಳು, ಅಲ್ಲಿ ನಡೀತಕ್ಕಂಥ ಇಲ್ಲಿಗಲ್ ಚಟುವಟಿಕೆ ಮಾಡ್ತಕ್ಕಂಥ ಮಾಫಿಯಾಗಳು ಇವತ್ತ ನಮ್ಮ ಸಮಾಜದ ಅಧಿಕಾರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವರ ಮೇಲೆ ಗೂಬೆಯನ್ನ ಕುಂದಿರಿಸಿ ಇವತ್ತ ಮೇಲಾಧಿಕಾರಿಗಳ ಆಗಿರುವಂತಹ ತಮ್ಮಂತವರಿಂದ ಇವತ್ತು ಅವರನ್ನ ವರ್ಗಾವಣೆ ಮಾಡಿಸ್ತಕ್ಕಂಥ ಕೆಲಸ ನಡೆದಿದೆ. ಅದಕ್ಕೆ ಉದಾಹರಣೆ ಅನ್ನೋ ರೀತಿಯಲ್ಲಿ ಇವತ್ತು ಶಿರಹಟ್ಟಿ BO ಆಗಿರ್ತಕ್ಕಂಥ ಜೆ ಮುಂದಿನ ಮನೆಯವರನ್ನ ಹೇಳ್ದೆ ಕೇಳದೆ ವರ್ಗಾವಣೆಯನ್ನು ಮಾಡಿದ್ರು. ಅವರು ವರ್ಗಾವಣೆಯನ್ನು ಪ್ರಶ್ನೆ ಮಾಡಿ ನ್ಯಾಯಾಲಯಕ್ಕೆ ಹೋದ್ರು. ನ್ಯಾಯಾಲಯದಲ್ಲಿ ಅವರ ಪರವಾಗಿ ತೀರ್ಪು ಕೂಡ ಬಂತು. ಇವತ್ತು ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಅದನ್ನ ಅವ್ರು ಪ್ರಶ್ನೆ ಮಾಡಿ ನ್ಯಾಯಾಲಯಕ್ಕೆ ಹೋಗಿದ್ರು. ಇವತ್ತ ನ್ಯಾಯಾಲಯ ಅದನ್ನ ನಿರ್ದೋಷಿ ಅಂತ ಹೇಳಿ ಮಾಡಿ ಅವರಿಗೆ ಅವರ ಪರವಾಗಿರ್ತಕ್ಕಂಥ ತೀರ್ಮಾನವನ್ನು ನ್ಯಾಯಾಲಯ ಕೊಟ್ಟಿತು. ಅದರ ನಂತರ ಯಸುಫ್ ಜಮೂಲ್ ಅಂತಕ್ಕಂಥ ಒಬ್ಬ PSI ಕೇವಲ 2-3 ತಿಂಗಳ ಲಕ್ಷ್ಮೇಶ್ವರ ಸಬ್ ಇನ್ಸ್ಪೆಕ್ಟರ್ ಬಂದಿದ್ರು. ಅವರು ಅಲ್ಲಿರ್ತಕ್ಕಂಥ ಮರಳು ಮಾಫಿಯಾವನ್ನು ಕಡಿವಾಣ ಹಾಕಕ್ಕೆ ಹೋಗಿದ್ದಕ್ಕಾಗಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿ ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಅವ್ರನ್ನ ವರ್ಗಾವಣೆಯನ್ನ ಮಾಡಿಸಿದ್ರು. ಅದರ ನಂತರ ಮೊನ್ನೆ ಶಿರಹಟ್ಟಿಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಚೆನ್ನಯ್ಯ ದೇವರವರನ್ನ ಹೇಳ್ದೆ ಕೇಳದೆ ಮೊನ್ನೆ ನಡೆದಿರ್ತಕ್ಕಂಥ ಒಂದು ಧರ್ಮದ ಕಾರ್ಯಕ್ರಮದಲ್ಲಿ ಪುಂಡಾಟಿಕೆಗಳು ಸೆರೆ ಕುಡಿದು ಆ ಮಧ್ಯ ನಡ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥದ್ದನ್ನ ಕಡಿವಾಣ ಹಾಕಿದ್ದಕ್ಕಾಗಿ ಒಂದು ಸಮುದಾಯದ ಜನರ ಮಾತುಗಳನ್ನು ಕೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರನ್ನು ವರ್ಗಾವಣೆ ಮಾಡಿ ನೋವು ಕೊಟ್ಟರು. ಇದು ಮುಗೀತು, ಇನ್ನೇನು ಪರಿಹಾರ ಆಯ್ತು ಅನ್ನುವ ನಿಟ್ಟಿನಲ್ಲಿ ಇವತ್ತು ಮಾಲಗತ್ತಿ ಧನಂಜಯ ಅವರು ನಮ್ಗೆ ಯಾರು ಬೀಗರಲ್ಲ, ನಮ್ಮ ತಾಲೂಕಿನವರು ಅಲ್ಲ, ನಮ್ಮ ಜಿಲ್ಲೆಯವರು ಅಲ್ಲ. ಆದ್ರೆ ದುರಂತ ಸಾಹೇಬ್ರೆ, ನಮ್ಮ ಸಮುದಾಯಕ್ಕೆ ಸೇರಿದವರು ಅಂತಕ್ಕಂಥ ಒಂದು ಕಾರಣಕ್ಕಾಗಿ ಇವತ್ತು ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮಾತ್ರ ವಿನಂತಿಯನ್ನು ಮಾಡಿಕೊಳ್ಳೋದಕ್ಕೆ ಬಂದಿದ್ದೇವೆ. ಧನಂಜಯ ಮಾಲಗತ್ತಿ ಅವರು ಮೊನ್ನೆ ನಡೆದಿರ್ತಕ್ಕಂಥ ದೀಪಾವಳಿ ಹಬ್ಬದ ಸಾಲು ಸಾಲು ರಜೆ, ಆ ರಜೆಯ ಸಂದರ್ಭದಲ್ಲಿ ಕೂಡ ಕೆಳಗಿರ್ತಕ್ಕಂಥ ನೌಕರರಿಗೆ ಸೂಚನೆ ಕೊಟ್ಟಾಗಲೂ ಕೂಡ ಇವತ್ತ ಪೂರ್ವ ಸಭೆಯನ್ನ ಕರೆಯದೆ ಅವರ ಮೇಲೆ ಷಡ್ಯಂತ್ರವನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಅಲ್ಲಿ ಆ ತಹಸೀಲ್ದಾರ್ ಮೇಲೆ ಆ ತೆರಿಗೆ ಕಟ್ತಕ್ಕಂಥ ಕೆಲಸ ಮಾಡಿದ್ರು. ನಾನು ಇಲ್ಲಿರ್ತಕ್ಕಂಥ ಮಾಧ್ಯಮದವರಿಗೆ, ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೇನೆ. ಅವರು ಕಿತ್ತೂರಾಣಿ ಚೆನ್ನಮ್ಮನವರನ್ನ ಅಗೌರವಿಸಲಿಲ್ಲ, ಗೌರವಿಸಿದ್ದಾರೆ. ಪೂರ್ವ ಸಭೆ ಕರೆದಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ಧನಂಜಯ ಮಾಲಗತ್ತಿ ಅವರನ್ನ ಬಂದು 2-3 ತಿಂಗಳಲ್ಲಿ ಆ ತಾಲೂಕಿನಿಂದ ಅವ್ರನ್ನ ವರ್ಗಾವಣೆ ಮಾಡ್ತೀರಿ ಅನ್ನೋದಾದ್ರೆ ನಮ್ಮ ಸಮಾಜದ ಅಧಿಕಾರಿಗಳಿಗೆ ಎಲ್ಲಿ ರಕ್ಷಣೆ ಇದೆ?